ಖ್ಯಾತ ನಟ, ಸಾಮಾಜಿಕ ಹೋರಾಟಗಾರ Prakash Raj ಮತ್ತು ಮಾಜಿ ನಟ, ಹಾಲಿ ಆಂಧ್ರ ಡಿಸಿಎಂ Pawan Kalyan ನಡುವೆ ಏನಿದು ಹೊಸ ಜಟಾಪಟಿ? ಇಬ್ಬರು ಖ್ಯಾತ ಕಲಾವಿದರು, ಅದರಲ್ಲೊಬ್ಬರು ಈಗ ಡಿಸಿಎಂ. ಇವರಿಬ್ಬರ ನಡುವೆ ಇದೇನಿದು ಜಗಳಬಂದಿ? ಜಾತ್ಯತೀತತೆಗಾಗಿ ಧ್ವನಿ ಎತ್ತುವ Prakash Raj ಹಾಗೂ ಈಗ ಖಟ್ಟರ್ ಹಿಂದುತ್ವ ಸೇನಾನಿಯಾಗ್ಬಿಟ್ಟಿರುವ Pawan Kalyan ಅವರ ಈ ಫೈಟ್ ಎಲ್ಲಿಗೆ ತಲುಪಲಿದೆ? ತಿರುಪತಿ ಲಡ್ಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆಯಾಗಿದೆ ಅನ್ನೋ ಚರ್ಚೆ ಈಗ ಸನಾತನದ ಕಡೆಗೆ ತಿರುಗಿದೆ. ಒಂದ್ ಕಡೆ ಆಂಧ್ರ ಡಿಸಿಎಂ Pawan Kalyan ಮತ್ತು ನಟ Prakash Raj ನಡುವಿನ ವಾಗ್ವಾದ ತೀವ್ರಗೊಂಡಿದ್ರೆ, ಮತ್ತೊಂದ್ ಕಡೆ ಚಿತ್ರರಂಗದವರು ಹಗುರವಾಗಿ ಮಾತಾಡ್ತಿರೋ ಬಗ್ಗೆನೂ Pawan Kalyan ಅಸಮಾಧಾನಗೊಂಡಿದ್ದಾರೆ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಯಾರೇ ಆದರೂ ಶಿಕ್ಷೆಗೆ ಒಳಪಡ್ತಾರೆ ಅಂತ Pawan Kalyan ಎಚ್ಚರಿಸಿದ್ದಾರೆ. ತಿರುಪತಿ ಲಡ್ಡು ವಿವಾದಕ್ಕೆ ಟ್ವೀಟ್ ಮೂಲಕ ನೀಡಿದ್ದ ಮೊದಲ ಪ್ರತಿಕ್ರಿಯೆಯಲ್ಲಿ Pawan Kalyan ಸನಾತನ ಧರ್ಮ ರಕ್ಷಣಾ ಬೋರ್ಡ್ ಅನ್ನ ರಾಷ್ಟ್ರಮಟ್ಟದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ಟ್ವೀಟ್ ಮೂಲಕ ಪ್ರತಿಕ್ರಿಯಿಸಿದ್ದ Prakash Raj, ಆತಂಕವನ್ನ ಹೆಚ್ಚು ಮಾಡಬೇಡಿ, ದೇಶದಲ್ಲಿ ಈಗಿರೋ ಕೋಮುಗಲಭೆನೇ ಸಾಕು ಅಂದಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರುವ Pawan Kalyan, ಪ್ರಕಾಶ್ ರೈ ಅವರೇ, ನೀವು ಪಾಠ ಕಲಿಬೇಕಿದೆ ಎಂದಿದ್ದಾರೆ. ನಿಮ್ಮ ಬಗ್ಗೆ ಗೌರವ ಇದೆ, ಆದರೆ ಪ್ರಕಾಶ್ ರೈ ಮಾತ್ರವಲ್ಲ, ಜಾತ್ಯತೀತರು ಅಂತ ಹೇಳ್ಕೊಳ್ಳುವ ಎಲ್ಲರೂ ಪಾಠ ಕಲಿಬೇಕಿದೆ. ಜಾತ್ಯತೀತತೆಯ ಹೆಸರಲ್ಲಿ ನೀವು ಹದ್ದು ಮೀರ್ತಾ ಇದ್ದೀರಿ. ನಮ್ಮ ಭಾವನೆಗಳ ಬಗ್ಗೆ ಅಪಹಾಸ್ಯ ಮಾಡಬೇಡಿ. ಈಗಾಗಲೇ ನಾವು ತೀವ್ರ ನೋವಿನಲ್ಲಿದ್ದೇವೆ. ಇದು ತಮಾಷೆಯ ವಿಷಯವಲ್ಲ. ಸನಾತನ ಧರ್ಮದ ಬಗ್ಗೆ ಮಾತನಾಡುವ ಮುಂಚೆ ಸಾವಿರ ಬಾರಿ ಯೋಚಿಸಿ. ಅಯ್ಯಪ್ಪ ಸ್ವಾಮಿಯ ಬಗ್ಗೆ ಮಾತನಾಡ್ತೀರಿ, ಗಣೇಶನ ಬಗ್ಗೆ ಜೋಕುಗಳನ್ನ ಮಾತನಾಡ್ತೀರಿ, ಇದೇ ರೀತಿ ಬೇರೆ ಧರ್ಮಗಳ ಬಗ್ಗೆ ಮಾತನಾಡಬಲ್ಲಿರಾ ಅಂತ Pawan Kalyan ಮಾಧ್ಯಮಗಳ ಎದುರು ಪ್ರಶ್ನೆ ಮಾಡಿದ್ದಾರೆ.
Enough of this. When it comes to secularism, Prakash Raj garu, it is a two-way, not one way. Prakash Raj garu, you have to learn your lessons. We are extremely hurt. Don't make a mockery out of our sentiments. When it comes to secularism, Prakash Raj garu, it is a two-way, not one way. I have extreme respect for you. You know that. Mere secularism is always two-way, it is not one way. Prakash Raj garu, you have to learn your lessons. I respect you. It's not just Prakash Raj garu, all the people who thinks in the name of secularism, you're going haywire. Let me tell you guys, we are extremely hurt. Don't make a mockery out of our sentiments. We are deeply, deeply hurt. Before you come and think hundred times and say, talk about Sanatana Dharma. Enough of this.
ಇದಕ್ಕೆ ಪ್ರತಿಕ್ರಿಯಿಸಿರುವ Prakash Raj ವಿಡಿಯೋವೊಂದನ್ನು ಟ್ವೀಟ್ ಮಾಡಿದ್ದಾರೆ. Pawan Kalyan ಅವರೇ, ಈಗಷ್ಟೇ ನಾನು ನಿಮ್ಮ ಪ್ರೆಸ್ ಮೀಟ್ ಅನ್ನ ನೋಡಿದೆ. ನಾನು ಹೇಳಿದ್ದೇನು, ನೀವದನ್ನ ಹೇಗೆ ಅಪಾರ್ಥ ಮಾಡಿಕೊಂಡು ತಿರುಚ್ತಾ ಇದ್ದೀರಿ ಅಂತ ತಿರುಗೇಟು ನೀಡಿದ್ದಾರೆ. ನಾನೀಗ ಶೂಟಿಂಗ್ ಆಗಿ ವಿದೇಶಕ್ಕೆ ಬಂದಿದ್ದೀನಿ. ಮೂವತ್ತನೇ ತಾರೀಕಿನ ನಂತರ ಭಾರತಕ್ಕೆ ಬಂದು ನಿಮ್ಮ ಪ್ರತಿ ಮಾತಿಗೂ ಉತ್ತರ ಕೊಡ್ತೇನೆ. ಅಲ್ಲಿಯವರೆಗೆ ಸಾಧ್ಯವಾದರೆ ನಾನು ಮಾಡಿದ ಟ್ವೀಟ್ ಏನು ಅನ್ನೋದನ್ನ ದಯವಿಟ್ಟು ಇನ್ನೊಮ್ಮೆ ಗಮನಿಸಿ ಅಂತ Prakash Raj ಹೇಳಿದ್ದಾರೆ. Pawan Kalyan ಸನಾತನ ಧರ್ಮ ರಕ್ಷಣಾ ಬೋರ್ಡ್ ಸ್ಥಾಪನೆ ಕುರಿತು ಮಾಡಿದ್ದ ಟ್ವೀಟ್ಗೆ ಪ್ರತಿಕ್ರಿಯಿಸಿದ್ದ Prakash Raj, ನೀವು ಡಿಸಿಎಂ ಆಗಿರುವ ರಾಜ್ಯದಲ್ಲೇ ಲಡ್ಡು ವಿವಾದ ನಡೆದಿದೆ, ಕೂಡಲೇ ತನಿಖೆ ನಡೆಸಿ ಯಾರು ತಪ್ಪಿತಸ್ಥರೋ ಅವರ ವಿರುದ್ಧ ಕ್ರಮ ಜರುಗಿಸಿ. ಯಾಕೆ ನೀವು ಆತಂಕವನ್ನ ಹರಡ್ತಾ ಇದ್ದೀರಿ? ಇದನ್ನ ರಾಷ್ಟ್ರೀಯ ವಿಷಯವನ್ನಾಗಿ ಮಾಡ್ತಿದ್ದೀರಿ. ಕೇಂದ್ರದಲ್ಲಿರುವ ನಿಮ್ಮ ಗೆಳೆಯರ ಕೃಪೆಯಿಂದ ಈಗ ದೇಶದಲ್ಲಿ ಇರುವ ಕೋಮು ವೈಷಮ್ಯವೇ ಸಾಕಾಗಿದೆ ಅಂತ ಹೇಳಿದ್ರು.
Shri Pawan Kalyan గారు, నేను ఇప్పుడే మీ ప్రెస్ మీట్ని చూశాను. నేను చెప్పిందేంటి, మీరు దాన్ని అపార్థం చేసుకుని తిప్పుతున్నదేంటి? నేను ఇప్పుడు విదేశాల్లో షూటింగ్లో ఉన్నాను. ముప్పయో తారీఖు తర్వాత వచ్చి మీ ప్రతి మాటకి సమాధానం చెప్తాను. ఈ మధ్య మీకు వీలైతే నా ట్వీట్ని మళ్ళీ చదవండి, అర్థం చేసుకోండి ప్లీజ్.
ಇನ್ನೊಂದು ಕಡೆ ಸಿನಿಮಾ ಪ್ರಚಾರ ಕಾರ್ಯಕ್ರಮವೊಂದರಲ್ಲಿ ತಮಿಳು ನಟ ಕಾರ್ತಿ ನೀಡಿದ್ದ ಹೇಳಿಕೆಗೂ Pawan Kalyan ಅಸಮಾಧಾನ ವ್ಯಕ್ತಪಡಿಸಿದ್ರು. ಚಿತ್ರರಂಗ ಈ ವಿಷಯವನ್ನ ಲಘುವಾಗಿ ಪರಿಗಣಿಸೋದನ್ನ ತಡಿಬೇಕಿದೆ ಎಂದಿದ್ರು. ನಟ ಕಾರ್ತಿ ತಮ್ಮ ಹೊಸ ಚಿತ್ರದ ಬಿಡುಗಡೆ ಪೂರ್ವ ಸಮಾರಂಭದಲ್ಲಿ ಈಗಿನ ಸನ್ನಿವೇಶದಲ್ಲಿ ಲಡ್ಡುವಿನ ಬಗ್ಗೆ ಮಾತನಾಡಬಾರದು, ಅದೊಂದು ಸೂಕ್ಷ್ಮ ವಿಷಯ ಅಂತ ತಮಾಷೆಯಾಗಿ ಹೇಳಿದ್ರು. ಈ ಘಟನೆ ಕುರಿತು ಪ್ರತಿಕ್ರಿಯಿಸಿದ Pawan Kalyan, ಈ ವಿಷಯವನ್ನ ತಮಾಷೆಯಾಗಿ ತೆಗೆದುಕೊಳ್ಳೋರನ್ನ ಜನರು ಕ್ಷಮಿಸೋದಿಲ್ಲ ಅಂತ ಹೇಳಿದ್ರು. ಚಿತ್ರರಂಗದ ಜನ ಲಡ್ಡುವಿನ ಬಗ್ಗೆ ಹಾಸ್ಯ ಮಾಡ್ತಾ ಇದ್ದಾರೆ. ಸನಾತನ ಧರ್ಮದ ವಿಷಯಕ್ಕೆ ಬಂದ್ರೆ ಒಂದು ಮಾತು ಹೇಳೋ ಮೊದಲು ದಯವಿಟ್ಟು ನೂರು ಬಾರಿ ಯೋಚಿಸಿ. ಒಬ್ಬ ನಟ ಇದನ್ನ ಸೂಕ್ಷ್ಮ ಸಮಸ್ಯೆ ಅಂತ ಹೇಳಿದ್ದಾರೆ, ನೀವದನ್ನ ಎಂದಿಗೂ ಹೇಳಬೇಡಿ. ನಾನು ನಿಮ್ಮೆಲ್ಲರನ್ನ ನಟರು ಅಂತ ಗೌರವಿಸ್ತೇನೆ, ಆದ್ರೆ ದಯವಿಟ್ಟು ಈ ವಿಷಯದ ಬಗ್ಗೆ ತಮಾಷೆ ಮಾಡಬೇಡಿ ಅಂತ Pawan Kalyan ಹೇಳಿದ್ರು. ಈ ನಡುವೆ ನಟ ಕಾರ್ತಿ ಕ್ಷಮೆ ಕೇಳಿದ್ದು ವಿವಾದಕ್ಕೆ ತೆರೆ ಬಿದ್ದಿದೆ. ವೆಂಕಟೇಶ್ವರನ ವಿನಮ್ರ ಭಕ್ತನಾಗಿ ನಾನು ಯಾವಾಗಲೂ ನಮ್ಮ ಸಂಪ್ರದಾಯಗಳನ್ನ ಆತ್ಮೀಯವಾಗಿ ಹಿಡಿದಿಟ್ಟುಕೊಳ್ತೇನೆ ಅಂತ ಕಾರ್ತಿ ಟ್ವೀಟ್ ಮೂಲಕ ಹೇಳಿದ್ದಾರೆ. Pawan Kalyan ಈಗ ಆಂಧ್ರದಲ್ಲಿ ಉಪಮುಖ್ಯಮಂತ್ರಿ. ಜೊತೆಗೆ ಇತ್ತೀಚೆಗೆ ತೀರಾ ಖಟ್ಟರ್ ಹಿಂದುತ್ವವಾಗಿನೂ ಅವರು ಗುರುತಿಸಿಕೊಳ್ತಿದ್ದಾರೆ. ಸಂದರ್ಭ ಸಿಕ್ಕಾಗ್ಲೆಲ್ಲ ಆರ್ ಎಸ್ ಎಸ್ಗಿಂತ ಕಠಿಣವಾಗಿ ಹಿಂದುತ್ವವನ್ನ ಪ್ರತಿಪಾದಿಸ್ತಾರೆ. ಮಾತಾಡಿದ್ರೆ ಸನಾತನ ಸನಾತನಿ ಅಂತಾರೆ. ಅದಕ್ಕೆ ಕೆಲವರು ನೀವು ಸನಾತನಿಯಾದ್ರೆ ವಿದೇಶಕ್ಕೆ ಹೋಗ್ಲಿಕ್ಕಿಲ್ಲ, ನೀವು ಹೋಗಿ ರಷ್ಯಾದವರನ್ನ ಮದುವೆ ಆಗಿದ್ದೀರಿ, ಇದೆಂತ ಸನಾತನಿ ಅಂತ ಕೇಳಿದ್ದಾರೆ. ತಿರುಪತಿ ಲಡ್ಡು ವಿವಾದದಲ್ಲೂ ಹಿಂದುತ್ವ ರಾಜಕೀಯ ಮಾಡೋಕೆ Pawan Kalyan ಪ್ರಯತ್ನಿಸಿದ್ರು. ಪ್ರಾಯಶ್ಚಿತ್ತ ಯಾತ್ರೆ ಅಂತ ದೇವಸ್ಥಾನಗಳಿಗೆ ಹೋಗಿ ಗುಡಿಸುವ ಒರೆಸುವ ಸೇವೆಯನ್ನು ಮಾಡ್ತಿದ್ದಾರೆ. ಆದರೆ ಅವರ ಹೇಳಿಕೆಗೆ Prakash Raj ಅಷ್ಟೇ ಖಡಕ್ಕಾಗಿ ತಿರುಗೇಟು ನೀಡಿದ್ದು ಅವರಿಗೆ ಮುಜುಗರ ತಂದಿದೆ. ಅದಕ್ಕಾಗಿ Prakash Raj ಮೇಲೆ ಹಿಂದುತ್ವದ ಹೆಸರಲ್ಲಿ ಮುಗಿಬಿದ್ದಿದ್ದಾರೆ. ವಿದೇಶದಿಂದ ಬಂದ ಮೇಲೆ ವಿವರವಾಗಿ ಉತ್ತರ ಕೊಡೋದಾಗಿ Prakash Raj ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಫೈಟ್ನ ಕ್ಲೈಮ್ಯಾಕ್ಸ್ ಹೇಗಾಗ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.